ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ನನಗೆ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಜೋಕುಮಾರ ಯಾರು, ಜೋಕುಮಾರ ಭೂಲೋಕಕ್ಕೆ ಏನಕ್ಕೆ ಬರ್ತಾನೆ ಅನ್ನೋದನ್ನ ತಿಳಿಯೋಣ ಬನ್ನಿ ಫ್ರೆಂಡ್ಸ್. ಸೊ ಒಂದು ಸಣ್ಣ ಕಥೆನ ಹೇಳ್ತೀನಿ ಜೋಕುಮಾರನ ಬಗ್ಗೆ. ಗಣೇಶನ ಹಬ್ಬದ ದಿನ ಗಣೇಶ ಭೂಲೋಕಕ್ಕೆ ಬರುತ್ತಾನೆ. ಎಲ್ಲ ಮನೆಗಳಲ್ಲಿಯೂ ಸಹ ಗಣೇಶನನ್ನು ಕೂರಿಸುತ್ತಾರೆ. ಹಾಗೆ ಶಾಲಾ ಕಾಲೇಜುಗಳಲ್ಲಿ, ಊರಿನ ಬೀದಿ ಬೀದಿಗಳಲ್ಲಿಯೂ ಸಹ ಗಣೇಶ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸುತ್ತಾರೆ. ಗಣೇಶನಿಗೆ ತುಂಬ ಪ್ರಿಯಕರವಾದ ಹೋಳಿಗೆ, ಕಡುಬು, ಥರತರಹದ ಉಂಡೆಗಳನ್ನು ನೈವೇದ್ಯ ಮಾಡುತ್ತಾರೆ. ಗಣೇಶನಿಗೆ ತುಂಬ ಸಂತೋಷದಿಂದ ಕುಣಿದು ರೇಡಿಯೋ ವಾಲಗದ ಮೂಲಕ ಗಣೇಶನನ್ನು ಸಂಭ್ರಮದಿಂದ ಕಳಿಸುತ್ತಾರೆ. ಗಣೇಶ ದೇವಲೋಕಕ್ಕೆ ಹೋಗಿ ದೇವಾನುದೇವತೆಗಳಿಗೆ ಭೂಲೋಕದಲ್ಲಿ ಜನ ಸುಖ ಸಂತೋಷದಿಂದ ಸಮೃದ್ಧಿಯಿಂದ ಇದ್ದಾರೆ ಎಂದು ಹೇಳುತ್ತದೆ. ಆಗ ಜೋಕುಮಾರ ಭೂಲೋಕಕ್ಕೆ ಬರುತ್ತಾನೆ. ಎಲ್ಲ ಮನೆ ಮನೆಗೆ, ಎಲ್ಲ ಹಳ್ಳಿ ಹಳ್ಳಿಗೂ ಹೋಗಿ, ಅಮ್ಮ ಜೋಕುಮಾರನಿಗೆ ಸ್ವಲ್ಪ ಕಾಳು ಕೊಡಿರಮ್ಮ ಎಂದು ಬೇಡುತ್ತಾರೆ. ಎಲ್ಲರೂ ನಮ್ಮ ಮನೆಯಲ್ಲಿ ಕಾಳು ಇಲ್ಲ, ಮಳೆ ಇಲ್ಲ, ಎಲ್ಲಿ ತರಲಿ ಕಾಳು ಎಂದು ಹೇಳುತ್ತಾರೆ. ಏಳು ಊರಿಗೂ ಜೋಕುಮಾರ ಹೋದರೂ ಏಳು ಬಗಸೆ ಕಾಳು ಬರುವುದಿಲ್ಲ. ಜೋಕುಮಾರ ದೇವಲೋಕಕ್ಕೆ ಹೋಗಿ ದೇವಾನುದೇವತೆಗಳಿಗೆ ಹೇಳುತ್ತಾರೆ, ಭೂಲೋಕದಲ್ಲಿ ಜನ ಬಹಳ ಬಡತನದಿಂದ ಬಳಲುತ್ತಿದ್ದಾರೆ, ಊಟಕ್ಕೆ ಅನ್ನ ಇಲ್ಲ, ಮಳೆ ಇಲ್ಲ, ಕುಡಿಯಲು ನೀರು ಇಲ್ಲ ಎಂದು ಜೋಕುಮಾರ ಹೇಳುತ್ತಾನೆ. ಆಗ ಮಳೆ ತರಿಸುತ್ತಾನೆ. ಇದೇ ನೋಡಿ ಫ್ರೆಂಡ್ಸ್, ಜೋಕುಮಾರನ ಒಂದು ಸಣ್ಣ ಕತೆ. ಸೊ ಮಳೆ ತರಿಸೋದಕ್ಕೋಸ್ಕರ ಜೋಕುಮಾರ ಭೂಲೋಕಕ್ಕೆ ಬರುತ್ತಾನೆ. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಕತೆ ಅಂತ.
ಎಲ್ಲ ಈ ಊರ ರಾಜ ಮರಿ ಬಂದೆ, ಜೋಗ್ಯಾಗಿ ನಿಂತನೆ ಜೊತಲಿಂಗ, ಜೋಗ್ಯಾಗಿ ನಿಂತನೆ ಜೊತಲಿಂಗ, ಶಿವನೇ ಇನ್ನ ತರುಸಯ್ಯ ಒಂದ ಮಳೆಯ.